ಶ್ರೀ ಮಹಾಲಕ್ಷ್ಮೀ ದೇವಿ ಮಹಾದ್ವಾರ ಶಂಕುಸ್ಥಾಪನೆ ಹಾಗೂ ಗೌರವ ಸನ್ಮಾನ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಮದಕಮ್ಮನಾಳ ಗ್ರಾಮದ ಶ್ರೀ ಮಹಾಲಕ್ಷ್ಮೀ ದೇವಿಯ ಪಂಚ ಕಮಿಟಿ ಹಾಗೂ ಗ್ರಾಮಸ್ಥರ ಸಂಯುಕ್ತ ಆಶ್ರಯದಲ್ಲಿ ಮಹಾದ್ವಾರ ಶಂಕುಸ್ಥಾಪನೆಯನ್ನು ಶ್ರೀ ಶ್ರೀ ಶಟಸ್ಥರ ಬ್ರಹ್ಮ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಹುಕ್ಕೇರಿ ಹಾಗೂ ಬ್ರಹ್ಮಶ್ರೀ ಬಾಳಯ್ಯ ಸ್ವಾಮಿಗಳು ಗಂಗಾಧರ ಸ್ವಾಮಿಗಳು ತವಗಮಠ ಇವರ ಅಮೃತ ಹಸ್ತದಿಂದ ಶಂಕುಸ್ಥಾಪನೆ ಕಾರ್ಯಕ್ರಮ ನೆರವೇರಿತು. ಅಂದಾಜು ಇಪ್ಪತ್ತೈದು ಲಕ್ಷ ವೆಚ್ಚದ ಮಹಾದ್ವಾರ ಎಂದು ತಿಳಿಸಿದರು. ತದನಂತರ ಶ್ರೀ ಶಿವಾನಂದ ಕಾಡಪ್ಪ ಪಾಟೀಲ್, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರು ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬೆಳಗಾವಿ ಸೇವಾ ನಿವೃತ್ತಿ ಹೊಂದಿದ ಪ್ರಯುಕ್ತ ಗೌರವ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಅಭಿನವ ಮಂಜುನಾಥ ಮಹಾರಾಜರು, ಅವಜೀಕರ ಆಶ್ರಮ ಹುಕ್ಕೇರಿ, ಅಶೋಕ ಪಾಟೀಲ್ ಸಂಸ್ಥಾಪಕರು ಚಂದನವನ, ಬಸಯ್ಯ ಹಿರೇಮಠ್, ಬಸನಗೌಡ ಪಾಟೀಲ್ ಗೌರವ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟರು. ಈ ಸಂದರ್ಭದಲ್ಲಿ ರಾಜ್ ತೇರಣಿ, ರಾಯಪ್ಪ ಮಗದುಂ, ಆನಂದ ಪಾಟೀಲ್, ಬಿವಿ ಸನದಿ, ಕಲ್ಲಪ್ಪ ಕುಂಬಾರ್, ಎಂಎಂ ಬಡಿಗೇರ್, ಶಿವಲಿಂಗಯ್ಯ ಭಾವಿಮನಿ, ನಾಗಪ್ಪ ನಾಯಕ್ ಹಾಗೂ ಮದಕಮ್ಮನಾಳ ಗ್ರಾಮದ ಗ್ರಾಮಸ್ಥರು, ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿ ಆದಿತ್ಯ ರೋಕಡೆ, ಹುಕ್ಕೇರಿ.
ತಾಲೂಕಿನ ಮದಮಕ್ಕಳ ಗ್ರಾಮದಲ್ಲಿ ಇವತ್ತು ಸ್ಕೂಲಲ್ಲಿ ಇಲ್ಲೇ ಕಲಿತು ನಾನು ಇಲ್ಲೇ ವಿದ್ಯಾವಂತನಾಗಿ ಇಲ್ಲಿಂದ ಎಲ್ಲ ಒಂದು ತಾಲೂಕು ಮಟ್ಟದ ಅಧಿಕಾರಿಗೆ ಎಲ್ಲ ಕಡೆ ಸೇವೆ ಸಲ್ಲಿಸಿ ಈ ನಿವೃತ್ತಿಯನ್ನು ಹೊಂದಿದ್ದ ನಮ್ಮ ಊರಿನ ಗ್ರಾಮಸ್ಥರು ಸಹಕಾರ ನೀಡಿ ಒಳ್ಳೆಯ ರೀತಿ ನನಗೆ ಸನ್ಮಾನ ಮಾಡಿದ್ದಾರೆ. ಅವರಲ್ಲಿ ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದೇನೆ.
ಸರ್, ತಮ್ಮ ನಮ್ಮ
ಗ್ರಾಮಕ್ಕಾಗಿ ಈಗ ಶಾಲೆ ಬಂದರೆ ಮಕ್ಕಳಿಗಾಗಿ ಕಂಪ್ಯೂಟರ್ ಕೊಡ್ಬೇಕಂತ ವಿಚಾರ ಮಾಡಿದ್ದೀನಿ. ಎರಡನೇದಾಗಿ ಈ ಕಂಬ ಒಂದು ಕ- ಕಟ್ತಾ ಇದ್ದಾರೆ ಮಹಾದ್ವಾರ, ಸಹಾಯ ಸಹಕಾರ ಮಾಡಲಿಕ್ಕೆ ಮತ್ತು ಈ ಊರಿನ ಏನೇ ಒಂದು ಕೆಲಸ ಇದ್ರೂ ಸಹ ನಮ್ಮ ಮುಂದೆ ಮುಂದಾಳತ್ವ ವಹಿಸ್ಕೊಂಡು ಕೆಲಸ ಮಾಡಬೇಕಂತ ಆಸೆ ಇಟ್ಕೊಂಡಿದ್ದೀನಿ.
ಈಗ ನೀವು ಅಲ್ಲಿ ಇಲ್ಲೇ ಮನೆ ಕಟ್ಟಿದ್ರಿ?
ಎರಡೂ ಕಡೆ ನಿವಾಸ ಮಾಡಬೇಕಂತ ವಿಚಾರ ಇದ್ದೀನಿ. ಯಾಕಂದ್ರೆ ಹುಡುಗರು ಎಜುಕೇಶನ್ ನಡೆದಿದೆ, ಇನ್ನೂ ಮುಗಿದಿದೆ. ಆದರೆ ಅಲ್ಲಿ ಒಂದು ನಾಲ್ಕು ದಿನ, ಇಲ್ಲಿ ಒಂದು ನಾಲ್ಕು ದಿನ, ಎರಡೂ ಕಡೆ ಇರ್ಬೇಕಂತ ವಿಚಾರ ಮಾಡಿದ್ದೀನಿ. ಮಕ್ಕಳಿಗೆ ಕಷ್ಟ ಅನ್ಕ ಅವ್ರಿಗೆಲ್ಲ ಈಗಾಗಲೇ ಬಸ್ಗಳು ಸೌಕರ್ಯ ಎಲ್ಲ ಇದೆ, ಕಾಂಕ್ರೀಟ್ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಅವ್ರಿಗೆ ಏನಾದರೂ ಇನ್ನೂ ಸಹ ಸಹಕಾರ ಬೇಕಾಗಿದ್ರೆ ಪ್ಲೇಟ್ ಇರ್ಬೋದು, ಯೂಟ್ಯೂಬ್ ಪ್ಲೇಟ್ಗಳು, ಅವ್ರಿಗೆ ಏನಾದರೂ ಸಹಾಯ ಬಂದು ಕೇಳಿದ್ರೆ ಅದನ್ನು ಕೊಡ್ಲಿಕ್ಕೂ ತಯಾರಿದ್ದೇವೆ.
Okay sir.